ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬೆಳಗ್ಗೆದು ಲಾಗ್. ಇದು ಬೆಳಗ್ಗೆ ನಾನು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ಅವರಿಗೆ ಲಂಚ್ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಎಣ್ಣೆ ಕಾಯ್ದ ನಂತರ ಜೀರಿಗೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಟೊಮೊಟೊನ ಕಟ್ ಮಾಡಿರೋ ಟೊಮೊಟೊನ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಉಪ್ಪು, ಖಾರ, ಒಂದು ಅರ್ಧ ಸ್ಪೂನ್ನಷ್ಟು ಸಕ್ಕರೆ ಹಾಕಿದ್ದೀನಿ. ಚೆನ್ನಾಗಾಗುತ್ತೆ ಸಕ್ಕರೆ ಹಾಕಿದರೆ ಟೊಮೊಟೊ ಚಟ್ನಿಗೆ. ಅಂದರೆ ಟೊಮೊಟೊ ಹುಳಿ ಇರುತ್ತಾವಲ್ಲ, ಹಂಗಾಗಿ ಸ್ವಲ್ಪ ಸಕ್ಕರೆ ಹಾಕಿದರೆ ಅಷ್ಟು ಹುಳಿ ಆಗಲ್ಲ, ಚೆನ್ನಾಗಾಗ್ತದೆ. ಹುಳಿನ ಕಡಿಮೆ ಮಾಡ್ತದೆ ಸಕ್ಕರೆ ಹಾಕಿದರೆ. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಚೆನ್ನಾಗಿ ಅಂದರೆ ಟೊಮೊಟೊ ಸ್ಮೂತ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಸ್ಮೂತಾಗಿದೆ ಟೊಮೊಟೊ. ಇವಾಗ ಮೇಲೆ ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಚಪಾತಿಯಲ್ಲಿ ಚೆನ್ನಾಗಾಗುತ್ತೆ ಟೊಮೊಟೊ ಚಟ್ನಿ, ರೈಸಲ್ಲಿ ಚೆನ್ನಾಗಾಗ್ತದೆ. ಅದು ಅವರಿಗೆ ಲಂಚ್ ಬಾಕ್ಸಿಗೆ ಕಟ್ಟಬೇಕಂತೇಳಿ ಮಾಡ್ತಾಯಿದ್ದೀನಿ. ಅವರು ಮಕ್ಕಳೆಲ್ಲ ಅಂದರೆ ಚಪ್ ಟೊಮೊಟೊ ಚಟ್ನಿ ಮಾಡು ಅಂದರು, ಅದಕ್ಕೆ ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ಮತ್ತು ಚಪಾತಿ ಚಪಾತಿ ಟೊಮೊಟೊ ಚಟ್ನಿ ಕಟ್ತಾಯಿದ್ದೀನಿ ಲಂಚ್ ಬಾಕ್ಸಿಗೆ. ಹಾಗಾಗಿ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಅದರಲ್ಲಿ ಚಪಾತಿ ಒಳಗೆ ಚೀಸ್ ಇಟ್ಟು ಮಾಡು ಅಂತಂದರು, ಹಾಗಾಗಿ ಚೀಸ್ ಇಟ್ಟಿಗೆ ಮಾಡ್ತಾಯಿದ್ದೀನಿ. ಅಷ್ಟು ದಪ್ಪನೂ ಇರಬಾರ್ದು, ಅಷ್ಟು ತೆಳ್ಳಗೂ ಇರಬಾರ್ದು ಚಪಾತಿ, ಸ್ವಲ್ಪ ಮೀಡಿಯಮ್ ಆಗಿ ಲಾಟಿಸ್ಕೋಬೇಕು. ಇಂಥವೆಲ್ಲ ಆಕಿ ಭಾಳ ಇಷ್ಟಪಡ್ತಾಳೆ. ಜಾಸ್ತಿ ಅಂದರೆ ಅವರು ಚಪಾತಿ ಚಪಾತಿನೇ ಭಾಳ ತಿನ್ನೋದು. ಲಂಚ್ ಬಾಕ್ಸಿಗೆ ಚಪಾತಿನೇ ಜಾಸ್ತಿ ಒಯ್ತಾರೆ, ಇಲ್ಲಾಂದರೆ ಪಲಾವು. ದೋಸೆ ಇಡ್ಲಿ ಮಾಡಿದಾಗೆ ಅವರಿಗೆ ಪಲಾವು ಅಥವಾ ಚಪಾತಿ ಮಾಡಿ ಕಟ್ಬಿಡ್ತೀನಿ, ಒಯ್ದುಬಿಡ್ತಾರೆ ಸುಮ್ಮನೆ.
ಅಂದರೆ ಜಾಸ್ತಿ ಚಪಾತಿನೇ ತಿನ್ನೋದು, ಹಾಗಾಗಿ ಚಪಾತಿ ಮತ್ತು ಟೊಮೊಟೊ ಚಟ್ನಿನ ಮಾಡಿ ಕಟ್ತಾಯಿದ್ದೀನಿ ಇವಾಗ. ಬೆಳಗ್ಗೆ ಎಲ್ಲ ಅಂದರೆ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ನೆಲ ಎಲ್ಲ ಒರೆಸಾದ ನಂತರ ಇದು ಅವರಿಗೆ ಲಂಚ್ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀವಿ. ಇವಾಗ ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ಮಾಡಿ ಕಟ್ಬಿಡ್ತೀನಿ. ಆಮೇಲೆ ನಮಗೆ ನಾಷ್ಟನ ರೆಡಿ ಮಾಡ್ಕೋತೀವಿ ಅವರಿಗೆಲ್ಲ ಕಳಿಸಿ ಆದ ನಂತರ. ಇದೆಲ್ಲ ಆದ ನಂತರ ನಾವು ನಾಷ್ಟ ಅದು ಮಾಡಿಕೊಂಡು ಸ್ವಲ್ಪ ಸ್ಟೋರ್ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಂದರೆ ರೇಷನ್ ಎಲ್ಲ ತೊಗೊಂಬಂದಿದ್ದಾರೆ, ಅವು ಎಲ್ಲ ಇಟ್ಕೋಬೇಕು ಸ್ಟೋರ್ ರೂಮ್ ಕ್ಲೀನ್ ಮಾಡಿಕೊಂಡು. ಎಲ್ಲ ರವೆ ಮತ್ತು ಗೋಧಿ ಹಿಟ್ಟು ಎಲ್ಲ ಇದೆ, ಅವೆಲ್ಲ ಡಬ್ಬಿಯಲ್ಲಿ ಹಾಕಿಬಿಟ್ಟು ಇಡಬೇಕು ಇವಾಗ. ಇದು ಉಪ್ಪಿಟ್ಟು ರವೆ, ಉಪ್ಪಿಟ್ಟು ರವೆ ಒಳಗೆ ನಾನು ಲವಂಗ ಮೆಣಸು ಹಾಕಿದ್ದೀನಿ. ಅದು ಹಾಕಿದರೆ ಹುಳ ಆಗಲ್ಲ ರವೆದಲ್ಲಿ, ಹಾಗಾಗಿ ಕಲಸ್ಬಿಟ್ಟು ಇಟ್ಟಿದ್ದೀನಿ ಉಪ್ಪಿಟ್ಟು ರವೆದಲ್ಲಿ. ಏನೂ ಆಗಲ್ಲ, ಎಷ್ಟು ದಿವಸ ಇಟ್ರೂ ಹುಳ ಆಗಲ್ಲ. ಇವಾಗ ಸ್ಟೋರ್ ರೂಮ್ನ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಅಂದರೆ ರೇಷನ್ ತಂದಾಗೆಲ್ಲ ಕ್ಲೀನ್ ಮಾಡಿಕೊಂಡೇ ಇಟ್ಕೋತೀವಿ. ಅಂದ್ರೂ ಅದು ಪದೇ ಪದೇ ಹಂಗೆ ಇದು ಆಗ್ತಾ ಇರುತ್ತೆ, ಗಲೀಜು ಆಗ್ತಾ ಇರುತ್ತೆ. ಮತ್ತು ನೀಟ್ ಮಾಡ್ಕೊಳ್ಳೋದು, ಮತ್ತು ಹಂಗೆ ಇಡೋದು, ಹಾಗೆ ಆಗ್ತಾ ಇರುತ್ತೆ. ಇದು ಇವು ಕಾಳು ಎಲ್ಲ ಹಾರ್ಪಿಕ್ಕು, ಫಿನೈಲು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲನೂ ನೀಟಾಗಿ ಇಟ್ಕೋಬೇಕು ಇವಾಗ ಸ್ಟೋರ್ ರೂಮಲ್ಲಿ. ಎಲ್ಲ ಕಡಲೆ ಹಿಟ್ಟು, ರವೆ ಮತ್ತು ಶೇಂಗಾ ಎಲ್ಲನೂ ಡಬ್ಬಿಯಲ್ಲಿ ಹಾಕಿ ಇಟ್ಟಿದ್ದೀವಿ.
ಅಕ್ಕಿ ಹಿಟ್ಟು ಒಂದು ಡಬ್ಬಿಗೆ ಹಾಕಿಡಬೇಕು. ಅಕ್ಕಿ ಹಿಟ್ಟು ಜಾಸ್ತಿ ಇದೆ. ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ಹೋಗಿ ಅಡುಗೆ ಮಾಡ್ಕೋಬೇಕು. ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡಬೇಕು. ಡಬ್ಬಿ ಹಾಕ್ಬಿಡೋದು. ಹ್ಞೂ.
ಅದೊಂದು ಬರಿಬೇಕು. ಅವೆಲ್ಲ ಅದ.
ಹ್ಞೂ.
ಇವು ಬಾತ್ರೂಮ್ನಾಗ ನೀರು ಇಡಕ್ಕಾಗದ.
ಹ್ಞೂ.
ಬಾತ್ರೂಮ್ನಾಗ ಇಡಕತ್ತದ.
ಏನು?
ಚಾ ಪುಡಿ ಆ ಕಡೆ ಹಾಕ್ಬೇಕಲ್ಲ, ಆ ಕಡೆ ಸೈಡ್ ಡಬ್ಬಿ ಖಾಲಿ ಅದ.
ಹ್ಞೂ. ಹ್ಞೂ, ಅಡುಗೆ ಮನೆ.
ನೀ ಹಾಕಿ, ನಾ ತೊಳಿತೀನಿ ಬಿಡು.
ಹಿಡಿಯಲ್ಲದು, ಸಾಕು ಬಿಡು. ನಾಷ್ಟ ಇದು ಯೂಸ್ ಮಾಡ್ಕೊಂಡ್ರೆ ನೋಡ್ಬೇಕಪ್ಪ. ಬರಲ್ಲ. ಇದ್ರ ಮುಚ್ಚಿ ಡಬ್ಬಿ ಇಲ್ಲ. ಇವು ಫಿನೈಲ್.
ಇವೇ ಚಂದ ಇದು ಫಿನೈಲ್.
ಹ್ಞೂ.
ಫಿನೈಲ್ ಚಂದ ಬರ್ತೀನಿ.
ಹ್ಞೂ.
ಇವೇ ಚಂದ ಆತದ, ಚಂದ ಆತದ, ಚಂದ ಆತದ.
ಹ್ಞೂ. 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 ಇದೇನದು? ಇದೇನದು?
ಹೆಸ್ರು ಕಾಳು, ಹೆಸ್ರು ಕಾಳು.
ಹೆಸ್ರು ಕಾಳು ಎಲ್ಲಿ ಬೇಕಿತ್ತು?
ಇಲ್ಲ.
ಹಾಂ,
ಬಿಡ್ಲೆ.
ಎಲ್ಲ ಕ್ಲೀನ್ ಮಾಡ್ಕೊಂಡು ಆಯ್ತು. ಇವಾಗ ಎಲ್ಲನೂ ಡಬ್ಬಿಯಲ್ಲಿ ಹಾಕಿ ಇಟ್ಟಿದ್ದೀವಿ, ಕೆಳಗಡೆ ಎಲ್ಲ ಜೋಡಿಸಿ ಇಟ್ಟಿದ್ದೀವಿ. ಇದು ಮಂಡಕ್ಕಿ ಚೀಲ. ಇವಾಗ ಎಲ್ಲ ಕ್ಲೀನ್ ಆಯಿತು. ಅಡುಗೆ ಎಲ್ಲ ಮಾಡ್ಕೊಂಡ್ಬಿಟ್ಟು ಇವಾಗ ಬಟ್ಟೆ ಅಂಗಡಿಗೆ ಹೋಗಿದ್ದೀವಿ ಸೀರೆ ತೊಗೊಬೇಕಂತೇಳಿ. ನಾಳೆ ಶುಕ್ರವಾರ ಪೂಜೆ ಮಾಡ್ತೀವಿ, ಲಕ್ಷ್ಮೀ ಪೂಜೆ. ಪೂಜೆ ಸಾಮಾನೆಲ್ಲ ತೊಗೊಂಬರ್ಬೇಕು ಹೋಗಿನ. ಇವಾಗ ಸೀರೆ ಬೇಕಾಗಿತ್ತು, ಹಂಗಾಗಿ ಸೀರೆ ತೊಗೊಳಕ್ಕೆ ಬಂದಿದ್ದೀವಿ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.